ಉಪಯೋಗ ಆಗಿರ್ಲಿಲ್ಲ. ಅದು ಬೇಗ ಬರ್ರಿ, ಬೇಗ ಬಂದು ಆ ಒಂದು ಏಳು ನಲವತ್ತೈದು ಧ್ವಜಾರೋಹಣ ಇರ್ತದೆ, ಎಂಟು ಗಂಟೆಗೆ ಸಾಮೂಹಿಕ ಇಷ್ಟಲಿಂಗ ಪೂಜೆ ಇರ್ತದೆ, ಅದ್ರ ಬಗ್ಗೆ ಅನುಭವ ಇರ್ತದೆ. ಆಮೇಲೆ ಅಲ್ಪ ಉಪಹಾರ ಆದ್ಮೇಲೆ ಹನ್ನೊಂದು ಗಂಟೆಗೆ ಉದ್ಘಾಟನಾ ಸಮಾರಂಭ ನಡೀತದೆ. ಬಹಳ ಒಳ್ಳೊಳ್ಳೆ ಉಪನ್ಯಾಸಕರು ಬರ್ತಾ ಇದ್ದಾರೆ. ಆಮೇಲೆ ಮಧ್ಯಾಹ್ನ ವಚನ ಸಾಹಿತ್ಯದ ವಿವಿಧ ಆಯಾಮಗಳನ್ನು ಹುಬ್ಬಳ್ಳಿಯಿಂದ ಉಪನ್ಯಾಸಕರು ಆಗಮಿಸ್ತಾರೆ. ಸಾಯಂಕಾಲ ಆರು ಗಂಟೆಗೆ ನಾಟಕ ಇದೆ, ಎಂಟು ಗಂಟೆ ಕಾರ್ಯಕ್ರಮ ಮುಕ್ತಾಯವಾಗ್ತದೆ. ಬೆಳಗ್ಗೆ ಏಳಕ್ಕೆ ಬಿಟ್ರಿ ಅಂದ್ರೆ ಮತ್ ರಾತ್ರಿ ಬಂದ್ ಬರೋಣ ಮಲ್ಕೊಳ್ಳೋದೇ ಇರ್ತದ್ರಿ. ಮೂ ನೀವು ಮೂರ್ ದಿನ ಎಲ್ಲಾರು ಊರಿಗೆ ಊರ್ ಜನ ಪ್ರಸಾದ ಎಲ್ಲಿ ನಡಿಬೇಕು? ಹಾ, ಬಸವಗಿರಿಗೆ. ನೀವ್ ಅಣ್ಣ ನಿಮ್ ಮನೆಯಾಗೂ ಹೇಳ್ರಿ, ಏನಂದ್ರ ಅಕ್ಕೋರ್ ಬಾ ಅಂದ್ರ ನೋಡ್ರಿ ಎಲ್ಲರಿಗೆ ನಾವ್ ಅಡಿಗೆ ಮಾಡಲ್ಲ ಅಂತ ಹೇಳ್ಬಿಡ್ರಿ. ಅದಕ್ ಮಕ್ಕಳಿಗೆ ಕರ್ಕೊಂಡ್ ಬರ್ರಿ. ಮೂರ್ ದಿನ ಯಾವ್ದಕ್ಕೂ ತಪ್ಪಿಸ್ತೀವಿ. ನಮ್ಮ ಮನೆ ಮನೆ ಮದುವೆ ಇದ್ರೆ ಮಕ್ಕಳು ತಪ್ಪಿಸ್ತಿಲ್ಲ, ಆ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಸಿಗ್ತದಲ್ಲಿ, ಒಳ್ಳೆಯ ಅನುಭವ ಸಿಗ್ತದ ಮಕ್ಕಳಿಗೆ, ಅದ್ ಸಂಸ್ಕಾರ ಸಿಗ್ತದ. ಮಕ್ಕಳು ಎಲ್ಲರೂ ಕೂಡ ನೀವು ಕುಟುಂಬ ಸಹಿತ ಅಲ್ಲಿ ಬರ್ರಿ. ಮತ್ ಎರಡನೇ ದಿನ ಕೂಡ ಅಲ್ಲಿ ಬೆಳಗ್ಗೆ ವಚನ ಪಾರಾಯಣ ಇರ್ತದೆ. ಆ ಅದನ್ನ ಇವತ್ ನೋಡಿ ಮಕ್ಕಳಿಗೆಲ್ಲ ನೋಡ್ಲತ್ತಾರ, ಅವ್ರ ಚಿಂತದ ಬೈತ್ರಿ. ಏನಂದ್ರ ಅಕ್ಕೋರ್ ಬಂದಿರೋರು ಅಲ್ಲಿ ಬಿಳಿ ಸೀರೆ ಉಟ್ಕೊಂಡ್ ಬಂದಿರೋ, ಏನೋ ಪ್ರವಚನ ಹೇಳ್ತಿರು, ಇದೆಲ್ಲ ಬರ್ತದ್ರಿ ಮಕ್ಕಳು ಈ ತಲೆ. ಆ ಮಕ್ಕಳ ಫಿಕ್ಸ್ ಆಗ್ಬಿಡ್ತ್ರಿ. ಅವ್ರ ಅವ್ರ ಕನಸು ಅದು ಇಮ್ಯಾಜಿನೇಷನ್ ಪವರ್ ಶಕ್ತಿ ತಯಾರಾಗ್ಕೋತ ಹೋಗ್ತದೆ. ಏ ನಾವು ಹಂಗ ಹೇಳ, ನಾವು ಹಂಗ್ ಮಾಡೋಣ, ನಾವು ಹಂಗ್ ಮಾಡೋಣ ಅಂತ ಈ ಮಕ್ಕಳ ಬಲ್ಲಿ ಎಲ್ಲ ಬರ್ತದೆ. ಅದಕ್ಕ ಮಕ್ಕಳು ಬಿ ನೀವೆಲ್ಲ ಕರ್ಕೊಂಡ್ ಬರ್ಬೇಕು. ಆ ಪ ಅಲ್ಲೆಲ್ಲ ನೋಡ್ರಿ ಸಂಗೀತ, ಕೊಳಲು ನಾದ, ಆ ಪರಿಸರದಲ್ಲೇ ಆ ಮಕ್ಕಳಿಗೆ ಒಂದು ಆನಂದ ಸಿಗ್ತದೆ. ಅದು ಒಂದ್ ವರ್ಷ ತನಕ ಟಾನಿಕ್ ಇದ್ದಂಗ ಇರ್ತದ್ರಿ ಆ ಪರಿಸರ. ಅದಕ್ಕೆ ಮಕ್ಕಳಿಗೂ ಕೂಡ ನೀವು ಕರ್ಕೊಂಡ್ ಬರ್ಬೇಕು. ಆಮೇಲೆ ವಚನ ಪಾರಾಯಣ ಆದ ಅಲ್ಪ ಉಪವಾರ ಹನ್ನೊಂದು ಗಂಟೆಗೆ ಸ್ತ್ರೀ ಶಕ್ತಿ ಸಮಾವೇಶ. ಸ್ತ್ರೀ ಬಳಿ ಎಂತ ಶಕ್ತಿ ಇದೆ, ಬಹಳ ಅದ್ಭುತ ಶಕ್ತಿ ಇದೆ ರೀ ಸ್ತ್ರೀಯಲ್ಲಿ. ಆ ಪರಮಾತ್ಮನೇ ಕೊಟ್ಟಂತ ಶಕ್ತಿ ಅದು. ನಮ್ ಶಕ್ತಿ ನಮ್ಗೆ ಗೊತ್ತಿಲ್ರಿ. ಈಗ ನಮ್ ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟದ ಅಂತ ಗೊತ್ತಿದ್ರ ನಾವ್ ಪ್ಲಾನ್ ಮಾಡ್ತೇವೆ, ಏ ನಮ್ಮ ಬ್ಯಾಂಕ್ನಾಗ ಇಷ್ಟದ ಈ ಕಾರ್ಯ ಮಾಡೋಣ ಅಂತ. ಬ್ಯಾಂಕಿನಾಗ ಎಷ್ಟು ಬ್ಯಾಲೆನ್ಸ್ ಅದ ಅಂತ ಗೊತ್ತೇ ಇಲ್ದೋದ್ರ ನಾವ್ ಏನಾರ ಪ್ಲಾನ್ ಹಾಕ್ತೀವಿ ಹಾಕೊಂಡಿವಿ. ಹಾಗ ನಮ್ಮಲ್ಲಿ ಏನ್ ಶಕ್ತಿ ಅದ ಗೊತ್ತಿತ್ತು ಅಂದ್ರ ಅವಾಗ ನಾವು ನಮ್ಮಲ್ಲಿ ಇಷ್ಟು ಸಾಮರ್ಥ್ಯ ಅದ, ಏನೋ ಮಾಡ್ಕೊಂಡೇ ಹೋಗಿರಲ್ಲ ಅಂತಕ್ಕಂಥ ಭಾವ ನಿಮ್ಗೆ ಬರ್ತದ. ಅದಕ್ಕಂತ ಒಂದು ಜ್ಞಾನ ಅವತ್ತು ನಿಮಗೆ ಸಿಗ್ತದೆ. ಅದರ ವಿಶೇಷವಾಗಿ ಹೆಣ್ಮಕ್ಳ ಕುರಿತು ಅಲ್ಲಿ ಗೋಷ್ಠಿ ನಡೀತದೆ. ಆಮೇಲೆ ಮಧ್ಯಾಹ್ನ ಆರೋಗ್ಯ ಜೀವನ ಅಂತ ತಿಳ್ಕೊಂಡು ಬಹಳ ಬೆಂಗಳೂರು ಹುಬ್ಬಳ್ಳಿಯಲ್ಲಿ ಆಸ್ಪತ್ರೆ ಐತ್ರಿ, ಅದ ನೇಚರ್ ಕ್ಯೂರ್, ಅವರು ವೈದ್ಯ ಶ್ರೀ ಚನ್ನಬಸವಣ್ಣ ಅಂತ ಯೂಟ್ಯೂಬ್ದಾಗೆಲ್ಲ ಅವ್ರ ಹೆಸರು ಬರ್ತದೆ. ಅದಕ್ಕ ನಿಮ್ಮ ಆಹಾರ ಪದ್ಧತಿ ಹೆಂಗಿರ್ಬೇಕು, ನಿಮ್ಮ ಆರೋಗ್ಯ ಹೆಂಗ್ ಕಾಪಾಡ್ಕೊಳ್ಬೇಕು ಅಂತ ತಿಳ್ಕೊಂಡು ಬಹಳ ಒಳ್ಳೆ ರೀತಿಯಿಂದ ಮಾರ್ಗದರ್ಶನ ಮಾಡ್ತಾರೆ. ಆಮೇಲೆ ಆರು ಗಂಟೆಗೆ ಕಲಾ ಪ್ರದರ್ಶನ, ಜಮ್ಮು ಕಾಶ್ಮೀರ್, ಹರಿಯಾಣ, ಪಂಜಾಬ್ದಿಂದ ಕಲೆಗಳು ಅಲ್ಲ ಅಲ್ಲಿರ್ತಕ್ಕಂತ ಕಲೆಗಳ ಪ್ರದರ್ಶನ ಅಲ್ಲಿ ಬರ್ತಾ ಇದ್ದಾರೆ. ಅದು ಕಲಾ ಪ್ರದರ್ಶನ ಕೂಡ ಇರ್ತದೆ. ಮತ್ತು ಸೋಲಾಪುರದಿಂದ ಅಕ್ಕ ಮಹಾದೇವಿ ನಾಟಕ ಇದೆ, ಒಂದ ಮೂವತ್ತು ನಿಮಿಷ ಅದ್ಭುತವಾಗಿ ಮಾಡ್ತಾರೆ ಹೆಣ್ಮಕ್ಳೇ. ಈಗ ತೊಂಬತ್ತ ಐದು ಪ್ರದರ್ಶನ ಆಗ್ಯಾವ್ರಿ, ಅವ್ರು ಎಲ್ಲಾ ಕಡೆ ಹೋಗ್ತಾರೆ. ಹಂಗ ನಿಮ್ಮಲ್ಲಿ ಒಂದು ಟೀಮ್ ತಯಾರಾಗ್ಬೇಕ್ರಿ. ಮೊದಲೆಲ್ಲ ದೊಡ್ಡ ದೊಡ್ಡವರು ನಮ್ಮ ಸಂಗ್ರಾಮ.